ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿಯನ್ನ ಹಾಕುವಂತವರೂ ಇವರೇನೆ, ಪೊಲೀಸ್ ವಾಹನಗಳನ್ನ ಪಲ್ಟಿ ಒಡೆಸುವಂತವರೂ ಇವರೇನೆ, ಪೊಲೀಸರನ್ನೇ ಅಟ್ಟಾಡಿಸಿಕೊಂಡು ಓಡಾಡಿಸಿಕೊಂಡು ಅವರ ಮೇಲೆ ಕಲ್ಲುಗಳನ್ನ ತೂರುವಂತವರೂ ಇವರೇನೆ. ಕೊನೆಗೆ ಇವರುಗಳೇ ಹೇಳ್ತಾ ಇದ್ದಾರೆ, ಪೊಲೀಸ್ನವರು ನಮ್ಮನ್ನ ರಕ್ಷಣೆಯನ್ನ ಮಾಡ್ತಾ ಇಲ್ಲ, ಪೊಲೀಸ್ನವರು ನಮ್ಮನ್ನ ಕಾಪಾಡ್ತಾ ಇಲ್ಲ ಅಂತ. ಪಾಪ ಈ ನಮ್ಮ ರಾಜ್ಯದಲ್ಲಿ ಪೊಲೀಸ್ನವರ ಪ್ರಾಣಕ್ಕೇ ರಕ್ಷಣೆ ಇಲ್ಲದಂತಾಗಿದೆ. ಇನ್ನೆಲ್ಲಿಂದ ನಿಮ್ಮನ್ನೆಲ್ಲ ರಕ್ಷಣೆಯನ್ನ ಮಾಡ್ತಾರೆ? ನಿಮ್ಮನ್ನೆಲ್ಲ ರಕ್ಷಣೆಯನ್ನ ಮಾಡೋದಕ್ಕೆ ನಿಮ್ಮದೇ ಆದಂತಹ ರಾಜಕೀಯ ಪಕ್ಷದ ರಾಜಕಾರಣಿಗಳಿದ್ದಾರಲ್ಲ. ಗಲಭೆಕೋರರ ಕೇಸ್ಗಳನ್ನೆಲ್ಲ ವಾಪಸ್ ಪಡೆದುಕೊಂಡು ಗಲಭೆಕೋರರಿಗೆ ಬಹುಮಾನದ ರೀತಿಯಲ್ಲಿ ಹಣವನ್ನು ನೀಡೋದಕ್ಕೆ, ವಾಹ್, ಎಂತಹ ಅದ್ಭುತವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ನಿಮಗೆಲ್ಲ ಒಂದು ವಿಶೇಷವಾದಂತಹ ಸೂಚನೆ, ಕುಂಬಳಕಾಯಿ ಕಳ್ಳ ಅಂದರೆ ದಯಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಬಂದು ಹೆಗಲು ಮುಟ್ಟಿ ನೋಡಿಕೊಳ್ಳುವಂತಹ ಕೆಲಸವನ್ನ ಮಾಡೋದಕ್ಕೆ ಹೋಗ್ಬೇಡಿ. ಮುಟ್ಟಿ ನೋಡಿಕೊಂಡ್ರೆ ನಿಮಗೆ ಎಲ್ಲವೂ ಸಹ ಅರ್ಥವಾಗುತ್ತೆ.